ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಇವತ್ತು ಶರಣಶ್ರೀ ಅಭಿನವ ಅಲ್ಲಮ ತ್ರಿಕಾಲಜ್ಞಾನಿ ಮಾತೃ ಹೃದಯ ದಯಾನಂದ ಮಹಾಶಿವಯೋಗಿಗಳು ಯರ್ನಾಳ ಮಠ. ಒಂದು ಸಲ ಯರ್ನಾಳ ಮಠದೊಳಗೆ ದಯಾನಂದ ಮಹಾಶಿವಯೋಗಿಗಳು ತಮ್ಮ ಪೂಜಾ ಕೈಂಕರ್ಯಗಳನ್ನ ಮಾಡಿಕೊಂತಿರ್ತಾರ. ಆ ಪೂಜಾ ಕೈಂಕರ್ಯವನ್ನ ಮಾಡಿ ಕುಳಿತು ತಮ್ಮ ದಿವ್ಯ ದೃಷ್ಟಿಯಿಂದ ಎಲ್ಲವನ್ನ ಏನಪ್ಪಾ ಅಂದ್ರೆ ತಿಳ್ಕೋತಿರ್ತಾರ. ಯಾಕಂದ್ರ ಮೊದಲೇ ಹೇಳಿದ ಹಾಗೆ ಅವರು ತ್ರಿಕಾಲ ಜ್ಞಾನಿಗಳು. ಹೀಗಿರುವಾಗ ನೋಡ್ರಿ, ಯರ್ನಾಳ ಮಠದೊಳಗ ನೀಲಕಂಠ ಅನ್ನುವಂತಹ ಒಬ್ಬ ವ್ಯಕ್ತಿ ಇದ್ದ. ಬಹಳ ಒಳ್ಳೆಯ ವ್ಯಕ್ತಿ, ಸಾತ್ವಿಕ ಮನುಷ್ಯ ಅವನ. ಅವ ಎಷ್ಟು ಒಳ್ಳೆಯವ ಇದ್ದಂದ್ರ ಮುಂಜಾನೆ ಸಾಯಂಕಾಲ ಹಿಂಗ ಮಠದ ಸೇವಾ ಮಾಡವ. ಇವನ ಸೇವಾ ನೋಡಿ ಆ ದಯಾನಂದ ಶಿವಯೋಗಿಗಳ ಏನು ಆಶೀರ್ವಾದದಿಂದ ಏನೊಂದು ಶಾಲೆ ಇತ್ತು, ಅದೇ ಶಾಲೆಯೊಳಗೆ ಅವಂಗ ಅಟೆಂಡರ್ ಆಗಿ ಕೆಲಸಕ್ಕೆ ನೇಮಿಸ್ಕೊಂಡಿದ್ರು. ಅಷ್ಟು ಒಳ್ಳೆಯವ ನೀಲಕಂಠ. ಆದ್ರ ಪರಿಸ್ಥಿತಿ ನೋಡ್ರಿ, ಬಡತನ ಹೆಂಗ ಅವನನ್ನ ಕಾಡ್ತಿತ್ತು ಅನ್ನಾಕ ನೀಲಕಂಠ ಒಂದು ದಿವಸ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ. ಮನೆಗೆ ಬಂದ ಅಂತಾನ ಕೈಕಾಲೆಲ್ಲ ತೊಳ್ಕೊಂಡು ಅಡಿಗೆ ಮನ್ಯಾಗ ಹೋಗಿ ಕುಂತ, ಯವ್ವ ನನಗ ಹಸು ಭಾಳ ಆಗೈತಿ, ಮತ್ತ ಊಟಕ್ಕೆ ಹಾಕ ನೋಡುವ ಅಂತ ಹೇಳಿ ಅವನ ತಾಯಿನ ಕೇಳ್ತಾನ. ಹೀಗೆ ಕೇಳಿದಾಗ ತಾಯಿ ನೋಡ್ರಿ ಸುಮ್ಮಾದಳು. ಅವಾಗ ನೀಲಕಂಠ ಅಂತಾನ, ಯಾಕವ ಯವ್ವ ಊಟಕ್ಕೆ ಹಾಕ್ಲ, ಮತ್ ನನಗ್ ಬಹಳ ಹಸು ಆಗೈತಿ ಅಂತ ಅಂದಾಗ ಆ ತಾಯಿಯ ಕಣ್ಣಂಚಲ್ಲಿ ನಿಧಾನವಾಗಿ ಕಣ್ಣೀರು ಸುರಿಲಾಕ ಪ್ರಾರಂಭ ಆಯ್ತು. ಯವ್ವ ಯಾಕಳಕತ್ತಿ, ಏನಾತು ಅಂತ ಹೇಳಿ ಮಗ ಕೇಳ್ತಾನ. ಅವಾಗ ತಾಯಿ ಅಂದಳು, ಏನಂತ ಹೇಳಿಪ, ಅಡಿಗೆ ಮಾಡ್ಬೇಕಂದ್ರ ಒಂದ್ ಸ್ವಲ್ಪ ಜ್ವಾಳ ಕಾಳ ಏನೂ ಇಲ್ಲಪ್ಪ ಮನ್ಯಾಗ, ಏನಂತ ಅಡಿಗೆ ಮಾಡ್ಲಿ ನಾನು ಅಂತ ಹೇಳಿ ತಾಯಿ ಅಂದಳು.
ಅವಾಗ ಅಷ್ಟ ಅನವ, ಇಟ್ಟಕ್ಕ ಯಾಕೆ ಅಳತಿ ನೀನ, ಏನೋ ಒಂದು ದಿವಸ ಉಪವಾಸ ಇದ್ರ ಸಾಯ್ತೀವೇನ್ ನಾವು, ಇಷ್ಟಕ್ಕೆಲ್ಲ ಯಾಕೆ ದುಃಖ ಪಡ್ತಿ, ಏನ್ ದೇವರಿದ್ದಂಗ ಆಗ್ತೈತೆ ಅಂತ ಹೇಳಿ ಅಷ್ಟ ಸುಮ್ಮ ಅದ. ನೋಡ್ರಿ, ಮಗ ಉಣ್ಲಿಲ್ಲ, ತಾಯಿಗೆ ದುಃಖ ಆಗ್ಲಿಕತ್ತದ. ತಾಯಿ ವಿಚಾರ ಏನು ಅಂತಂದ್ರ, ನಾನು ಉಪವಾಸ ಇದ್ರ ಇರ್ಲಿ, ಆದ್ರ ಮಕ್ಕಳ ಉಪವಾಸ ಇರಬಾರ್ದು ಅನ್ನೋದು ತಾಯಿದ ಒಂದು ಗುಣ ಇರ್ತೈತಿ. ಹೀಗಿದ್ದಾಗ ಮನಿ ಹತ್ರ ಬೆಳೆದ ಮಗ ಊಟಕ್ಕೆ ಬಂದಾನ ಮನಿಗೆ, ಮನ್ಯಾಗ ಅಡಿಗಿಲ್ಲ, ಅಡಿಗೆ ಮಾಡಿ ಬಡಸಲಾಕ ಜ್ವಾಳಿಲ್ಲ, ಕಾಳಿಲ್ಲ, ಹಿಟ್ಟಿಲ್ಲ, ಏನಿಲ್ಲ, ಏನಂತ ಮಾಡಿ ಹಾಕ್ಬೇಕು ಅವಂಗ? ಪಾಪ ನೋಡ್ರಿ, ದುಃಖ ಎಷ್ಟಾಗಿತ್ತು ಅಂತಂದ್ರ ತಾಯಿ ಸೆರಗ ಮುಚ್ಕೊಂಡು ಗಳ ಗಳ ಅಂತ ಹೇಳಿ ಅಳತಿದ್ಳು. ಮಗ ರಮ್ಸಾಕತ್ತಾನ, ಆದ್ರ ತಾಯಿ ಹೃದಯ ಕೇಳಬೇಕಲ್ಲ. ಮಗ ಎಷ್ಟು ರಮಿಸ್ರುನು ಅದು ತಾಯಿಗೆ ದುಃಖ ತಡಿಲಾಗ್ಲಿಲ್ಲ, ಹಂಗ ಅಳ್ಕೊಂತ ಕುಂತಳು. ಬಹಳ ಕಷ್ಟ ಬಂತಪ್ಪ ನಮಗ, ಹಿಂಗ್ಯಾಕಾತು ಅಂತ ಹೇಳಿ ನೆನ್ಸ್ಕೊಂಡ್ ನೆನ್ಸ್ಕೊಂಡ ಅಳಕಿ. ಹೀಗಿದ್ದಾಗ ನೋಡ್ರಿ, ಯರನಾಳ ಮಠದೊಳಗ ಏನ ದಯಾನಂದ ಅಪ್ಪಾಜಿ ಅವರಿದ್ರು, ಶ್ರೀಗಳಿದ್ರು, ಈ ವಿಚಾರ ಅವರಿಗೆ ದಿವ್ಯ ಜ್ಞಾನಕ್ಕೆ ಹೊಳೆದು ಬಿಟ್ಟಿತ್ತು. ಯಾಕಂದ್ರ ನೀಲಕಂಠನ ಮ್ಯಾಗ ಅಷ್ಟ ಪ್ರೀತಿ ದಯಾನಂದ ಶಿವಯೋಗಿಗಳಿಗೆ. ಯಾಕಂದ್ರ ಬಹಳ ಸಾತ್ವಿಕ ಮನುಷ್ಯ, ಮುಗ್ಧ ಮನುಷ್ಯ. ಊಟಿಲ್ದ ಅಲ್ಲಿ ಕುಂತಾನಂದ್ರ ಇಲ್ಲಿ ಗುರುಗೆ ಗೊತ್ತಾಗದೇ ಇರ್ತದೆ ಅನ್ನೋದು ಗುರುಗೂ ಗೊತ್ತಾಗಿತ್ತು. ಹೆಂಗ ತಾಯಿಗೆ ಮಕ್ಕಳದ ಎಲ್ಲ ಗೊತ್ತಾಗ್ತೈತೋ ಹಂಗ ಗುರುಗೂ ಕೂಡ ನಿಜವಾದ ಭಕ್ತರು ಶಿಷ್ಯರು ಯಾರದಾರಲ್ಲ ಅವ್ರದೆಲ್ಲ ವಿಷಯ ಗೊತ್ತಾಗ್ತಿರ್ತೈತಿ. ಈ ವಿಷಯ ಗೊತ್ತಾತು, ಗುರುವಿನ ಕರಳು ಚುರ್ರತ್ತು. ದಯಾನಂದ ಶಿವಯೋಗಿಗಳಂದ್ರು ತಮ್ಮ ಶಿಷ್ಯರನ್ನ ಕರೆದು, ನೋಡಪ್ಪ, ಈಗಿಂದೀಗ ನೀ ನೀಲಕಂಠನ ಮನಿಗೆ ಹೋಗು, ನಾ ಕರೀಲಕತ್ತೀನಂತ ಹೇಳಿ ಕರ್ಕೊಂಡು ಬಾ ಅವನ್ನಂತ ಹೇಳಿ ತಮ್ಮ ಶಿಷ್ಯ ಕಳಿಸ್ಕೊಟ್ರು. ಅವಾಗ ಆ ಶಿಷ್ಯ ಏನ್ ಮಾಡಿದ, ನೀಲಕಂಠನ ಮನಿಗೆ ಹೋದ. ನೀಲಕಂಠಣ್ಣ ನೀಲಕಂಠಣ್ಣ, ಮತ್ತ ಅಪ್ಪಾಜಿ ಕರ್ಯಾಕತ್ತಾರ ಬಾ ನಿನಗ ಅಂತ ಹೇಳಿ. ನನ್ ಕರ್ಯಾಕತ್ತಾರ, ಯಾಕ ಕರ್ಯಾಕತ್ತಾರ ಅಂತ ಹೇಳಿ ಅತಿ ಹಿಗ್ಗಿನಿಂದ ಬಂದ ನೀಲಕಂಠ. ಯಾಕಂದ್ರ ಗುರು ಕರೆದ್ರ ಶಿಷ್ಯ ಮಗುವಿನಂತೆ ಓಡಿ ಬರ್ತಾನ ಅಂದಂಗ ಅವನು ಅಷ್ಟೇ ಸಂತೋಷದಿಂದ ಬಂದ. ಸಂತೋಷದಿಂದ ಬಂದು ದಯಾನಂದ ಶಿವಯೋಗಿಗಳ ಮುಂದೆ ನಿಂತ ಅಂತಾನ, ಯಪ್ಪ ನನಗ ಬಾ ಅಂತ ಹೇಳಿದ್ರತಲ್ಲ, ಯಾಕ್ರಿ ಅಪ್ಪಾರ ಅಂತಂದ ಕೂಡ್ಲೆ, ನೀಲ್ಕಂಠ ಊಟ ಮಾಡಿಯೇನೋ ತಂದು ಕೂಡ್ಲೆ, ಹಾ ಮಾಡಿನಲ್ರಿ ಅಪ್ಪಾರೆ ಅಂದ. ಏ ನೀನ ಮನ್ಯಾಗ ಯಾಕೆ ಊಟಕ್ಕೆ ಮಾಡಕ್ ಹೋಗಿದ್ದಿ, ಇವತ್ತ ಮಠದೊಳಗ ಬಹಳ ಅದ್ಭುತವಾಗಿ ಅಡಿಗೆ ಮಾಡಿಸಿವು, ಹೋಳಿಗೆ ಮಾಡಿಸಿವು, ಸಂಡಿಗೆ ಮಾಡಿಸಿವು, ನೀ ಇಲ್ಲೇ ಊಟ ಮಾಡ್ಬೇಕು ನೋಡಪ್ಪ ಇವತ್ತ ಅಂತ ಹೇಳಿ ಅಂದ್ರು. ಇಲ್ರಿ ಅಪ್ಪಾರ, ನಾ ಊಟ ಮುಗಿಸ್ಕೊಂಡು ಬಂದನ್ರಿ, ನಾ ಊಟ ಆಗೈತ್ರಿ ನಂದಂದ. ನೋಡ್ರಿ ಒಳಗ ಕಳ್ಳ ಚೂರು ಅನ್ಲಿಕತ್ತೈತಿ ಅವಂದು ಕರೆ, ಆದ್ರ ಮ್ಯಾಗ ಮಾತಾಡ್ಲಿಕತ್ತಾನ ನಾ ಊಟ ಮುಗಿಸ್ಕೊಂಡು ಬಂದನಿ ಅಂತ ಹೇಳಿ. ಗುರುವಿಗೆ ಗೊತ್ತು, ಇದೆಲ್ಲ ವಿಚಾರ ಗೊತ್ತು, ಇವ ಸುಳ್ಳು ಹೇಳಕತ್ತಾನ, ಸ್ವಾಭಿಮಾನ ಅಡ್ಡಿಟ್ಕೊಂಡು ಮಾತಾಡ್ಲಿಕತ್ತಾನ ಅಂತ ಹೇಳಿ ಗುರುವಿಗೆ ಗೊತ್ತು. ಅವಾಗ ದಯಾನಂದ ಶಿವಯೋಗಿಗಳಂದ್ರು, ಅಲ್ಲೋ ನೀ ಯಾರ ಮುಂದರೆ ಸುಳ್ಳು ಹೇಳಿದಂಗ ಗುರುವಿನ ಮುಂದೆ ಸುಳ್ಳು ಹೇಳ್ತೇನ, ನೀನು ಊಟ ಮಾಡಿಲ್ಲ ಅಂತ ಹೇಳಿ ನನಗೆ ಗೊತ್ತೈತಲ್ಲೋ ಅಂತ ಹೇಳಿ ಅಂದ್ಬಿಟ್ರು. ಇಲ್ರಿ ಅಪ್ಪ ಅಪ್ಪಾಜಿ, ಖರೇನ ಹೇಳಕತ್ತೇನ್ರಿ ನಾನು, ಇದ ಊಟ ಮುಗಿಸ್ಕೊಂಡು ನೀರು ಕುಡದ ಕುಂತಿದ್ನ್ರಿ, ನಿಮ್ ಶಿಷ್ಯ ಬಂದ ಕರ್ಯಾಕ, ಅದಕ್ಕೆ ಬಂದ್ ನೋಡ್ರಿ ಅಪ್ಪ ರೀ ಅಂತ ಹೇಳಿ ಮತ್ತೆ ಸುಳ್ಳು ಹೇಳಿದ. ಮಗನ ಈ ಸುಳ್ಳ ಮಂದಿ ಮುಂದೆ ಹೇಳ, ನನ್ನ ಮುಂದೆ ಹೇಳಬೇಡ ಅಂತ ಹೇಳಿ ಮತ್ತೆ ದಯಾನಂದ ಶಿವಯೋಗಿಗಳು ಅಂದ್ರು. ಇಲ್ರಪ್ಪರ ಕರಣ ಉಂಡನ್ರಪ್ಪರ, ಕರಣ ಉಂಡನ್ರಿ ಅಂತ ಹೇಳಿ ನಾಲಿಗೆ ತೊಡಸ್ರಲಾಕತ್ತ. ಅವಾಗ ನೋಡ್ರಿ ದಯಾನಂದ ಶಿವಯೋಗಿಗಳಂದ್ರು ಆ ತಮ್ಮ ಶಿಷ್ಯ ಕರೆದು, ನೋಡಪ್ಪ ಈಗ ನೀಲ್ಕಂಠನ ಮನಿಗೆ ಹೋಗು, ನೀಲ್ಕಂಠನ ಅವ್ವ ಅದಾಳ ಅಲ್ಲಿ ಮನ್ಯಾಗ, ಆಕಿನ ಕರ್ಕೊಂಡ್ ಬಾ, ನೋಡೋಣ ಇವ್ ಎಷ್ಟ್ ಕರೆ ಮಾತಾಡ್ತಾನ ಗೊತ್ತಾಗ್ತೈತಿ ಅಂತ ಹೇಳಿ ಆ ಶಿಷ್ಯನ ನೀಲಕಂಠನ ಮನೆಗೆ ಕಳಿಸಿಕೊಟ್ರು. ನೀಲಕಂಠನ ಅವ್ವ ಶಾವಂತಿ. ಅವ ಶಿಷ್ಯ ಬಂದ, ಶಾವಂತ್ಯವ ಶಾವಂತ್ಯವ ಬಾ ಇಲ್ಲಿ ದಯಾನಂದ ಅಪ್ಪಾಜಿ ಅವ್ರು ಕರ್ಯಾಕತ್ತಾರ, ನಿನಗೂ ಕರ್ಯಾಕತ್ತಾರು ಬಾ ಅಂದ್ರು. ಬಾ ಅಂದ ಕೂಡ್ಲೆ ನೋಡ್ರಿ ಶಾವಂತಿ ಗುರುಗಳು ಕರ್ಯಾಕತ್ತಾರ ಅಂತ ಹೇಳಿ ಗಡಬಡಿಸಿ ಏನಪ್ಪಾ ಅಂತಂದ್ರ ಓಡ್ಕೋತ ಬಂದಳು. ಮಗನ್ ಬೇರೆ ಇದೇ ಕರ್ದಾರ, ಈಗ ಮತ್ತ ನನ್ನೂ ಕರ್ಯಾಕತ್ತಾರ, ಏನ್ ಘಾತ ಆತು ಏನು ಏನ್ ತೊಂದರೆ ಆಗೈತೇನೋ ಅಂದಂಗ ಗಾಬರಾಡ್ಸಿ ಓಡಿ ಬಂದಳು ಶಾವಂತಿ. ದಯಾನಂದ ಶಿವಯೋಗಿಗಳ ಮುಂದೆ ನಿಂತಳು ಬಂದು. ಆವಾಗ ಅಪ್ಪಾಜಿಯವ್ರಂದ್ರು, ಶಾವಂತ್ಯವ್ವ ನಿನ್ನ ಮಗ ಉಂಡ ನನ್ನ ಮನ್ಯಾಗ. ಇಷ್ಟ ಅನು ತಡ ಇಲ್ಲ ನೋಡ್ರಿ ತಾಯಿಗೆ ಅದು ಸುಳ್ಳು ಮಾತಾಡ್ತಾಳ ಹೆಂಗ ತಾಯಿ, ಏನೇ ಕಷ್ಟ ಇದ್ರು ನನಗಿರ್ಲಿ ಅನ್ನುವಂತಹ ತಾಯಿ ಮಗ ಉಂಡಿಲ್ಲ ಅಂದ್ರ ಉಂಡಾನಂತ ಹೆಂಗ ಹೇಳ್ತಾಳಾಕಿ. ಸುಳ್ಳು ಅಲ್ಲಿ ಸುಳ್ಳು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಅವಳ ದುಃಖ ಎಷ್ಟು ಉಮ್ಮಳಿಸಿತ್ತು.
ಖರೆ ಮಾತಾಡ್ಬಿಟ್ಲಕ್ಕಿ. ಇಲ್ರಿ ಅಪ್ಪಾಜಿ, ಹೆಂಗ ಊಟ ಮಾಡ್ತಾನ್ರಿ ಮನ್ಯಾಗ, ಏನೇನೋ ಒಂದು ದವಸ ಧಾನ್ಯಗಳಿಲ್ಲ ಮನ್ಯಾಗ, ಹಿಟ್ಟಿಲ್ಲ ಗಂಜಿಲ್ಲ, ಏನೇನೂ ಇಲ್ಲ. ಮಗ ಹಸದಾನಂತ ಹೇಳಿ ಊಟಕ್ಕೆ ಬಂದ. ಅವ್ವ ಊಟಕ್ಕೆ ಹಾಕಂತೇಳಿ ನನಗತ್ತಾನ. ಆದ್ರ ನಾ ಎಲ್ಲಿದ್ ಹಾಕ್ಲಿ ಅಪ್ಪ, ನಾ ಎಲ್ಲಿದ್ ಹಾಕ್ಲಿ, ಮನ್ಯಾಗ ಏನೇನೂ ಇಲ್ಲ, ಹೊಲದಾಗ ಬೆಳೆ ಬರ್ವಾತಾಗೈತಿ, ನಾವ್ ಎಲ್ಲಿದ ತಂದ್ ಮಾಡ್ಲಿಪ್ಪ ಅವಂಗ, ಅದಕ್ಕೆ ಉಪವಾಸ ಅದ ನೋಡ್ರಿ ಅಪ್ಪ ತಂದಾಗ ದಯಾನಂದ ಶಿವಯೋಗಿಗಳ ನೋಡ್ರಿ ಮಾತೃ ಹೃದಯ ಕರಳು ಎಷ್ಟು ಚುರ್ರ ಅಂದ್ ಹೋತು. ಮಗ ಹಸ್ಕೊಂಡಾನ, ತಾಯಿ ಅಳಕತ್ತಾಳಂದ್ರ ಯಾವ ಗುರು ತಾನ ಸುಮ್ಮ ನೋಡ್ಕೊಂತಿರ್ತಾನ್ರಿ, ಯಾವ ಗುರು ತಾನ ಸುಮ್ಮ ನೋಡ್ಕೊಂತಿರ್ತಾನೆ. ದಯಾನಂದ ಶಿವಯೋಗಿಗಳ ಕಳ್ಳ ಚುರ್ರತ್ತು. ಯವ್ವ ಶಾವಂತಿ, ನನಗ ಗೊತ್ತೈತಿ ಯವ್ವ, ನೀನು ಉಂಡಿಲ್ಲ ಅಂತ ಗೊತ್ತೈತಿ, ನಿನ್ನ ಮಗಾನೂ ಉಂಡಿಲ್ಲ ಅಂತ ಹೇಳಿ ನನಗ್ ಗೊತ್ತೈತಿ ಯವ್ವ. ಒಳಗ್ ಹೋಗು, ಅಡಿಗೆ ಆಗೈತಿ, ಹೋಳಿಗೆ ಮಾಡ್ಸೇನಿ, ನಿಮ್ಮ ಸಲುವಾಗೇ ಮಾಡ್ಸೇನಿ ಯವ್ವ, ಹೊಟ್ಟೆ ತುಂಬ ಉಂಡ್ರಿ ನೀವು, ಹೊಟ್ಟೆ ತುಂಬ ಉಂಡು ನನ್ನ ಹತ್ತಿಕ್ ಬರ್ರಿ, ನಾನ್ ಸ್ವಲ್ಪ ನಿಮ್ ಬಗ್ಗೆ ಮಾತಾಡ್ತೀನಿ ಅಂತೇಳಿ ಅಪ್ಪಾಜಿಯವ್ರು ಅಂದ್ರು. ಬಹಳ ಸಂತೋಷ ಆಯ್ತು ಅವರಿಗೆ. ನೋಡ್ರಿ, ಹಸದವನಿಗೆ ಒಂದು ತುತ್ತು ಅನ್ನವನ್ನು ಕೊಡುವಂತಹ ಮಠಗಳು ಎಷ್ಟಿಲ್ರಿ ನಮ್ಮ ನಾಡಿನೊಳಗ. ನಿತ್ಯ ದಾಸೋಹವನ್ನ ಮಾಡಿ ಪ್ರಸಾದವನ್ನ ಉಣಬಡಿಸಿ ಬಂದಂತಹ ಭಕ್ತರನ್ನ ಸಂತೈಸಿ ಓಲೈಸಿ ಅವರ ಕಷ್ಟ ನಷ್ಟಗಳಿಗೆ ಸ್ಪಂದಿಸುವಂತಹ ಮಠಗಳು ಎಷ್ಟು ಅದಾವ್ರಿ ನಮ್ಮ ನಾಡಿನೊಳಗ. ಎಷ್ಟು ನಿಸ್ವಾರ್ಥ ಸೇವೆಯನ್ನ ಮಾಡ್ಲಿಕ್ಕತ್ತಾವ ಮಠಗಳು, ಎಷ್ಟು ನಿಸ್ವಾರ್ಥ ಸೇವೆಯನ್ನ ಮಾಡ್ಲಿಕ್ಕತ್ತಾವ. ಮನುಷ್ಯನಿಗೆ ಬೇಕಾಗಿರೋದು ಕೇವಲ ಆಹಾರ, ನೀರು, ಗಾಳಿ, ನೆಮ್ಮದಿ, ಪ್ರೀತಿ, ವಿಶ್ವಾಸ, ಇಷ್ಟೇ ಬೇಕಾಗ್ಯದ ಮನುಷ್ಯ. ನಾವು ಈ ಸಮಾಜದ ಜಂಜಾಟದೊಳಗ ತೊಡಗಿ ಹಣ ಮಾಡಬೇಕು, ಆಸ್ತಿ ಮಾಡಬೇಕು, ಹೆಸರು ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತ ಹೇಳಿ ಮೋಸ ವಂಚನೆ ಅದು ಇದು ಮಾಡಿ ಬೇಕಾದಷ್ಟು ಗಳಿಸ್ತೀವ್ರಿ. ಆದ್ರೆ ನೆಮ್ಮದಿ ಇಲ್ಲಾರ್ದ ಜೀವನ ಅದು ಎಂತಹ ಜೀವನ, ಅದು ಎಂತಹ ಜೀವನ. ಮನುಷ್ಯನಿಗೆ ನೆಮ್ಮದಿ ಬೇಕು. ನೆಮ್ಮದಿ ಯಾವುದರಿಂದ ಬರ್ತೈತಿ ಅಂತ ಹೇಳಿ ಅದನ್ನ ತಿಳ್ಕೊಂಡು ಬಿಟ್ಟಂದ್ರ ಮನುಷ್ಯ ಎಷ್ಟು ಆನಂದದಿಂದ ಇರ್ತಾನ್ರಿ, ಎಷ್ಟು ಆನಂದದಿಂದ ಇರ್ತಾನ. ದಯಾನಂದ ಶಿವಯೋಗಿಗಳ ಅಂದ ನಂತರ ಅವ್ವ ಮಗ ಇಬ್ರು ಒಳಗ್ ಹೋಗಿ ಹೊಟ್ಟೆ ತುಂಬ ಹೋಳಿಗೆ ಊಟ ಮಾಡಿ ಹೊರಗೆ ಬಂದ್ರು. ಹೊಟ್ಟೆ ತುಂಬ ಹೋಳಿಗೆ ಊಟ ಮಾಡಿ ಹೊರಗೆ ಬಂದ್ರು. ದಯಾನಂದ ಶಿವಯೋಗಿಗಳಂದ್ರು, ಕುಂಡ್ರಿಪ್ಪ ಇಲ್ಲೇ ಒಂದ್ ಜರ ಕುಂಡ್ರಿ, ಊಟ ಮಾಡಿ ಬಂದ್ರಿ ಕುಂಡ್ರಿ ಅಂತ ಹೇಳಿ ತಮ್ಮ ಶಿಷ್ಯಾಗ ಏನಪ್ಪಾ ಅಂತಂದ್ರ ಕರೆದ್ರು. ನೋಡು, ಒಳಗ ಕೋಲೆ ಒಳಗ ಒಂದು ಏಳೆಂಟು ಚೀಲ ಜ್ವಾಳ ಅದ. ಒಂದು ಚೀಲ ತಗೊಂಡು ಬಂದ ನೀಲಕಂಠನ ಮನ್ಯಾಗ ಹೋಗಿ ಒಗಸ್ರಪ್ಪ ಅಂತೇಳಿ ದಯಾನಂದ ಅಪ್ಪಾಜಿಯವ್ರು ಅಂದ್ರು. ಅವಾಗ ನೀಲಕಂಠ ಅಂತಾನ, ಬ್ಯಾಡಪ್ಪ ಬ್ಯಾಡ, ಈ ಹಂಗನೊಳಗ ಏನ ನಾವು ಬೀಳಕತ್ತೀವಲ್ಲ, ಇದನ್ನ ನನಗ ದಯಪಾಲಿಸಬೇಡಯಪ್ಪ. ಹಂಗನ್ಯಾಗ ಬೀಳುವಂತಹ ಚಟ ಬಿತ್ತಂದ್ರ ಮನುಷ್ಯ ದುಡಿದ ಕಡಿಮೆ ಆಗತೈತಿ, ನನಗ ಬ್ಯಾಡಪ್ಪ ಅಂತಂದಾಗ, ಎಷ್ಟು ಒಳ್ಳೆಯ ಇದ್ದೀವೋ ನೀನು ನೀಲಕಂಠ, ಎಷ್ಟು ಒಳ್ಳೆಯ ವಿದ್ಯೆ ಅಂತ ಹೇಳಿ ದಯಾನಂದ ಅಪ್ಪಾಜಿಯವ್ರು ಅಂದ್ರು. ಅವಾಗ ನೀಲಕಂಠ ಅಂದ, ಯಪ್ಪ ನೀ ಒಂದು ಚೀಲ ನನಗ ಜ್ವಾಳ ಕೊಡ್ತಿ, ಮನ್ಯಾಗ ಜ್ವಾಳ ಅದಾವ ಅಂತ ಹೇಳಿ ಅದ ಜ್ವಾಳ ನಾವು ಬೀಸ್ಕೊಂಡು ಬಂದು ರೊಟ್ಟಿ ಮಾಡ್ಕೊಂಡು ತಿಂತೀವಿ. ಜ್ವಾಳ ಮುಗಿದ ನಂತರ ಮತ್ತ ಮತ್ತೊಂದ್ ಚೀಲ ಜ್ವಾಳ ಬರ್ಲಿ ಅಂತ ಹೇಳಿ ಆಸೆ ಪಡ್ತೀವಿ, ನಾವು ಹಂಗನ್ಯಾಗ ಬೀಳ್ತೀವಪ್ಪ. ನಮಗ ಅಂತದ್ ಬ್ಯಾಡಪ್ಪ. ನಮಗ ಏನ್ ಬೇಕಾಗಿತ್ತಂದ್ರ ಜೀವನ ಪರ್ಯಂತ ನಿನ್ನ ಆಶೀರ್ವಾದ ಒಂದ ನನಗ ಬೇಕಾಗೈತಿ, ನಿನ್ನ ಆಶೀರ್ವಾದ ಒಂದ ನನಗ ಬೇಕಾಗೈತಿ, ನಿನ್ನ ಆಶೀರ್ವಾದದಿಂದ ನಾನು ದುಡಿಬೇಕಾಗೈತಿ, ನಾನು ದುಡಿದು ನಾ ತಿನ್ನಬೇಕು, ಅಂತಹ ನಿನ್ನ ಆಶೀರ್ವಾದ ಒಂದಿದ್ದರೆ ಸಾಕು ಅಂತ ಹೇಳಿ ನೀಲಕಂಠ ಅಂದಾಗ ದಯಾನಂದ ಅಪ್ಪಾಜಿಯವರು ನೋಡ್ರಿ, ಆ ಅವರ ಕಣ್ಣಂಚಲ್ಲೂ ಸಹ ಸ್ವಲ್ಪ ನೀರು ಜಿನುಗ್ತಾ ಇದ್ದು, ಕಣ್ಣೀರು ಜಿನುಗ್ತಾ ಇದ್ದು. ಎಂತಹ ಭಕ್ತಗಣವನ್ನ ಏನಪ್ಪಾ ಅಂದ್ರ ಹೊಂದನಿ, ಎಂತಹ ಯರನಾಳ ಊರೈತಿ ಅಂತ ಹೇಳಿ ಅವರು ಆನಂದ ಪಟ್ರು. ಎಷ್ಟು ಒಳ್ಳೆ ಮನುಷ್ಯ ನೋಡ್ರಿ ನೀಲಕಂಠ. ನಮ್ಗೆ ಯಾರೇ ಒಂದು ಚೀಲ ಜ್ವಾಳ ಕೊಟ್ರಂದ್ರ ಮೊದಲು ಕೊಡ್ರಿ ಅಂತೀವಿ ನಾವು. ಯಾರೇ ಮತ್ತೆ ಒಂದು ರೇಟ್ ಫಿಕ್ಸ್ ಮಾಡಿದ್ರು ಅದ್ರೊಳಗು ಇನ್ನೊಂದ್ ಜರ ಕಡಿಮೆ ಮಾಡಿ ಕೊಡ್ರಿ, ಇನ್ನೊಂದ್ ಜರ ಕಡಿಮೆ ಮಾಡಿ ಕೊಡ್ರಿ ಅಂತ ಹೇಳಿ ಕೊಂಡ ತಗೋಲಾಕು ಹಿಂದೆ ಮುಂದೆ ಮಾಡುವಂತವ್ರು ನಾವೆಲ್ಲಿ. ಪುಕ್ಕಟೆಯಾಗಿ ಕೊಟ್ಟರು ಬ್ಯಾಡ ಅನ್ನುವಂತಹ ನೀಲಕಂಠೆಯಲ್ಲಿ ನೋಡ್ರಿ, ಅವನಿಗೆ ನಮಗ ಇರುವಂತಹ ವ್ಯತ್ಯಾಸ ನೋಡ್ರಿ. ಸರ್ಕಾರ ಎಷ್ಟು ಪುಕ್ಕಟೆ ಕೊಡ್ಲಾತ, ಎಷ್ಟು ಪುಕ್ಕಟೆ ಕೊಡತೈತಿ, ಅಕ್ಕಿ ಕೊಡತೈತಿ, ಬಸ್ ಫ್ರೀ ಮಾಡೈತಿ, ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೈತಿ, ಕರೆಂಟ್ ಫ್ರೀ ಮಾಡೈತಿ, ಮತ್ತೆ ಏನೇನೋ ಮಾಡಿಬಿಟ್ಟೈತಿ. ಇಂಥವನ್ನೆಲ್ಲ ತಗೊಂಡು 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 ನಾವ್ ಏನಾಗ್ಬಿಟ್ಟಿದೀವಿ ಅಂದ್ರೆ ದುಡಿಲಾರ್ದಂಗ ಆಗಿಬಿಟ್ಟಿವಿ, ದುಡಿಲಾರದ ಕಡಮೂರ್ಖರು. ಆದ್ರ ನೀಲಕಂಠ ಹಂಗ ಮಾಡ್ಲಿಲ್ಲ. ಪುಕ್ಕಟೆಯಾಗಿ ಬಂದಂತಹ ಜ್ವಾಳ ಬ್ಯಾಡ, ಗುರುವಿನ ನಾಮಸ್ಮರಣೆ, ಗುರುವಿನ ಆಶೀರ್ವಾದ ಒಂದಿದ್ರೆ ನನಗೆ ಸಾಕು ಅಂತೇಳಿ, ನಿಮ್ಮ ಆಶೀರ್ವಾದ ಒಂದ ನನ್ನ ಮ್ಯಾಗ ಇರ್ಲಿಯಪ್ಪ ಅಂತೇಳಿ ಅವ ಬೇಡ್ಕೊಂಡ ನೀಲಕಂಠ. ತಾಯಿನೂ ಅದ್ನ ಅಂತಿದ್ಳು, ಬ್ಯಾಡಪ್ಪ, ಮಠದಲ್ಲಿ ದಾಸೋಹಕ್ಕಾಗೆ ಅಂತ ಹೇಳಿ ಕೊಟ್ಟಾರ ಭಕ್ತರು, ಅದು ದಾಸೋಹಕ್ಕೆ ಮಾತ್ರ ಸೀಮಿತ ಆಗಿರ್ಲಿ, ಅದು ನಮ್ಮ ಮನಿಗೆ ಬರೋದು ಬ್ಯಾಡ ಅಂತ ಹೇಳಿ ತಾಯಿ ಶಾವಂತಿನೂ ಅಂದಳು. ನೋಡ್ರಿ, ಗುರು ನಿನ್ನ ನಾಮದ ಬಲವೊಂದಿದ್ದರೆ ಸಾಕು, ಮತ್ತೇನು ಬ್ಯಾಡ ಅಂತ ಹೇಳಿ ಎಷ್ಟೋ ಜನ ಹಾಡಿ ಹೊಗಳಿ ಹೋಗಿಬಿಟ್ಟಾರ ಗುರುವನ್ನ.
ಅಂತಹ ಗುರುವನ್ನ ಬೇಡ್ಕೊಂಡಾನ ನೀಲಕಂಠ. ದಯಾನಂದ ಅಪ್ಪಾಜಿಯವ್ರಂದ್ರು, ಆಯ್ತಪ್ಪ, ನಿನ್ನ ಇಚ್ಛಾ ಹೆಂಗೈತಿ ಹಂಗ ಆಗಲಿ, ನನ್ನ ಆಶೀರ್ವಾದಂತೂ ನಿನ್ನ ಮ್ಯಾಗ ಸದಾ ಇರ್ತೈತಿ, ನೀನೇನು ಕಾಳಜಿ ಮಾಡಬೇಡ ಅಂತೇಳಿ ಅವನ ತಲೆ ಮ್ಯಾಗ ಕೈ ಇಟ್ಟು ಆಶೀರ್ವಾದ ಮಾಡ್ರಿ. ಅದರ ಜೊತೆ ತಮ್ಮ ಶಿಷ್ಯನಿಗೆ ಏನ್ ಹೇಳಿದ್ರು, ಆ ಒಳಗಿರುವಂತಹ ಒಂದ್ ಏಳೆಂಟು ಜ್ವಾಳ ಚೀಲದವಲ್ಲ, ಅದ್ರೊಳಗಿನ ಒಂದು ಚೀಲ ತಗೊಂಡು ಬಾ ಅಂದಿದ್ರು. ಆ ಶಿಷ್ಯನು ಆ ಜ್ವಾಳದ ಚೀಲ ತಂದ ದಯಾನಂದ ಅಪ್ಪಾಜಿ ಅವ್ರ ಮುಂದೆ ಇಟ್ಟ. ಬಿಚ್ಚೋ ಆ ಜ್ವಾಳದ ಚೀಲದ ಗಂಟ ಅಂತ ಹೇಳಿ. ಆವಾಗ ಆ ಶಿಷ್ಯ ಎಲ್ಲ ಜ್ವಾಳದ ಚೀಲ ಎಲ್ಲ ಬಿಚ್ಚದ. ಜ್ವಾಳದ ಮ್ಯಾಗ ಏನಪ್ಪಾ ಅಂತಂದ್ರ ದಯಾನಂದ ಶಿವಯೋಗಿಗಳ ಕೈ ಇಟ್ರು. ದಯಾನಂದ ಶಿವಯೋಗಿಗಳ ಆ ಜ್ವಾಳದ ಮ್ಯಾಗ ಕೈ ಇಟ್ಟು ಸಂಪೂರ್ಣವಾಗಿ ಆ ಜ್ವಾಳಕ್ಕ ಆಶೀರ್ವಾದ ಮಾಡ್ರು. ಭಕ್ತನ ಮನೆಗೆ ಹೋದಂತಹ ಜ್ವಾಳ ಎಂದೂ ಕಡಿಮೆ ಆಗದೇ ಇರ್ಲಂಗ ನೋಡ್ಕೋವ ಅನ್ನಪೂರ್ಣೇಶ್ವರಿ ಅಂತ ಹೇಳಿ ಆ ಜ್ವಾಳದ ಮ್ಯಾಗ ಕೈ ಇಟ್ಟು ಆಶೀರ್ವಾದ ಮಾಡ್ರಿ. ಬ್ಯಾಡ ಬ್ಯಾಡ ಅಂದ್ರನು ಏನಪ್ಪಾ ಅಂತಂದ್ರ ಶಿಷ್ಯನಿಗೆ ಹಚ್ಚಿ ಅದೊಂದು ಜ್ವಾಳದ ಚೀಲ ನೀಲಕಂಠನ ಮನೆಯೊಳಗ ಇಡಿಸಿದ್ರು ದಯಾನಂದ ಶಿವಯೋಗಿಗಳು. ಆಯ್ತು ಅಂತ ಹೇಳಿ ಆ ತಾಯಿ ಮಗ ಇಬ್ರು ಕೂಡ ಮನಿಗೆ ಹೋಗ್ತಾರ. ಮನಿಗೆ ಹೋಗಿ ಅರ್ಧ ಚೀಲ ಜ್ವಾಳವನ್ನ ಏನಪ್ಪಾ ಅಂತಂದ್ರ ತಮ್ಮ ದಿನನಿತ್ಯದ ಅಡಿಗೆಗೆ ಬೇಕಂತ ಹೇಳಿ ಗಂಜಿಗೆ ಮಾಡ್ಕೊಂಡ್ ಕುಡಿಯಾಕ ಬೇಕು ಅಂತ ಹೇಳಿ ಅದನ್ನ ಬೀಸ್ಕೊಂಡ್ ಬರಾಕ್ ಒಯ್ದ್ರು. ಇನ್ನ ಅರ್ಧ ಚೀಲ ಜ್ವಾಳ ಏನ್ ಮಾಡಿದ ಅಂತಂದ್ರ ನೀಲಕಂಠ ತನ್ನ ಹೊಲದೊಳಗ ಬಿತ್ತಿದ. ತನ್ನ ಹೊಲದೊಳಗ ಗುರು ನಾಮಸ್ಮರಣೆ ಮಾಡಿ ಆದ ಅರ್ಧ ಚೀಲ ಜ್ವಾಳ ತನ್ನ ಹೊಲದೊಳಗ ಬಿತ್ತಿದ. ಸಂಪೂರ್ಣ ಗುರುವಿನ ಆಶೀರ್ವಾದ ಆಗಿತ್ತು. ಪ್ರತಿ ವರ್ಷ ಒಂದೇ ಚೀಲ ಬರುವಂತಹ ಆ ಹೊಲ, ಆ ವರ್ಷ ಹತ್ತಾರು ಚೀಲಗಳು ಅವನ ಹೊಲದಲ್ಲಿ ಬೆಳೆದು ಬಿಟ್ಟಿತು. ಹತ್ತಾರು ಚೀಲ ಜ್ವಾಳ ಅವನ ಹೊಲದಲ್ಲಿ ಬೆಳೀತು. ಆ ಉಪ್ ಇಸ್ಕೊಂಡಿದ್ದ ಉಪಕಾರ ಮರಿಬಾರ್ದು ನೋಡ್ರಿ ಮನುಷ್ಯ. ಕೊಟ್ಟಂತವ್ರನ್ನ ನೆನೆಸ್ಬೇಕು ಅಂತ ಹೇಳಿ ಹೇಳ್ಯಾರ ಹಿರಿಯರ್. ಹಂಗ ಆ ಆಶ್ರಮದಿಂದ ಆ ಮಠದಿಂದ ಏನ ಜ್ವಾಳದ ಒಂದು ಚೀಲ ತಗೊಂಡು ಹೋಗಿದ್ದ, ತನ್ನ ಹತ್ತಾರು ಚೀಲಗಳಲ್ಲಿ ಎರಡು ಚೀಲ, ಒಂದಕ್ಕೆ ಮತ್ತೊಂದು ಚೀಲ ತಂದು ಎರಡು ಚೀಲ ಜ್ವಾಳ ಮಠದೊಳಗಿಟ್ಟ. ಯಪ್ಪ, ನೀ ನನಗ ಒಂದು ಚೀಲ ಜೋಳ ಕೊಟ್ಟಿ, ಅಲ್ಲಿ ಹತ್ತಾರು ಚೀಲ ಜ್ವಾಳ ಆಗೈತಿ. ಅದಕ್ಕೆ ಎರಡು ಚೀಲ ಏನಪ್ಪಾ ಅಂದ್ರ ದಾಸೋಹಕ್ಕಾಗಿ ತಂದಿಟ್ಟನಿ, ಬಂದಂತವರಿಗೆ ಅದು ಊಟ ಸಮರ್ಪಣೆ ಆಗಲಿ, ನಿನ್ನ ಆಶೀರ್ವಾದ ಹಿಂಗ ನನ್ನ ಮ್ಯಾಗ ಇರ್ಲಿ ಅಂತ ಹೇಳಿ ಆ ದಯಾನಂದ ಶಿವಯೋಗಿಗಳಿಗೆ ಬೇಡ್ಕೊಂಡ. ದಯಾನಂದ ಶಿವಯೋಗಿಗಳಿಗೆ ಬೇಡ್ಕೊಂಡ ಏನಪ್ಪಾ ಅಂದ್ರ ಸಂಪೂರ್ಣವಾಗಿ ಆ ತನ್ನ ಜೀವ ಇರುವವರೆಗೂ ಮಠಕ್ಕ ಅವ ಸೇವಾರ್ಥಿಯಾಗಿ ಸೇವಾ ಮನೋಭಾವದಿಂದ ನಡ್ಕೋಲಿಕತ್ತ. ತನ್ನ ಹೊಲ ಬರ್ಬರ್ತ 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 ನೋಡ್ರಿ ಎಷ್ಟು ಸಮೃದ್ಧವಾಗಿ ಬೆಳಿಲಾಕೈತು ಅಂತಂದ್ರ ನೀಲಕಂಠ ಏನು ಬಡತನದಿಂದ ತತ್ತರಿಸಿ ಹೋಗಿದ್ದ, ಅವನ ಬಡತನ ಎಲ್ಲ ಅಳಿದು ಹೋಯಿತು, ಶ್ರೀಮಂತಿಗೆ ಬಂತು. ಹತ್ತಾರು ಜನಗಳಲ್ಲಿ ನೀಲಕಂಠನಿಗೂ ಒಂದು ಸ್ಥಾನಮಾನ ಬಂತು. ಇಂತಹ ಮಾತೃ ಹೃದಯ ದಯಾನಂದ ಶಿವಯೋಗಿಗಳು ಏನು ಆಶೀರ್ವಾದ ಮಾಡಿರಲ್ಲ, ಆ ಆಶೀರ್ವಾದದ ಪುಣ್ಯದ ಫಲದಿಂದ ಆ ತಾಯಿ ಮತ್ತು ಮಗ ಎಷ್ಟು ಆನಂದದಿಂದ ಬದುಕಿರ್ರಿ ಅವರು, ಎಷ್ಟು ಆನಂದದಿಂದ ಬದುಕಿರಿ. ಎಷ್ಟೋ ಜನ ಅಮಾವಾಸ್ಯದಿಂದ ಅಮಾವಾಸ್ಯೆಗೆ ಯರ್ನಾಳ ಮಠಕ್ಕೆ ಹೋಗಿ ಅಲ್ಲಿ ಶ್ರೀಗಳ ದರ್ಶನ ಮಾಡ್ತಾರ, ಆ ಮಠಕ್ಕೆ ನಡ್ಕೋತಾರ, ಬೇಡಿದ್ದನ್ನ ಪಡ್ಕೋತಾರ, ಬೇಡಿದ್ದನ್ನ ಪಡ್ಕೋತಾರ, ಬಯಸಿದ್ದನ್ನೆಲ್ಲ ಏನಪ್ಪಾ ಅಂತಂದ್ರ ಅನುಭವಿಸ್ತಾರ. ಇಂತಹ ಎಲ್ಲ ಇಷ್ಟಾರ್ಥ ಸಿದ್ಧಿಯನ್ನ ಮಾಡುವಂತಹ ಅಪ್ರತಿಮವಾದಂತಹ ಮಠ ಯರ್ನಾಳ ಶ್ರೀಮಠ. ಇಂತಹ ಈ ಯರ್ನಾಳ ಶ್ರೀಮಠದ ಇನ್ನೊಂದಷ್ಟು ವಿಷಯವನ್ನ ನಾನು ಮತ್ತೆ ಮುಂದಿನ ಭಾಗದಲ್ಲಿ ತಿಳಿಸುವಂತೇನೆ ತಿಳಿಸುತ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.